ಮಹಾವಿಷ್ಣುಮೂರ್ತಿ ದೇವಸ್ಥಾನ ಸುಳ್ಯಮೆ ವರ್ಕಾಡಿಯಲ್ಲಿ ಆಟಿಡು ಒಂಜಿ ದಿನ ಕಾರ್ಯಕ್ರಮ.
ಅದೇ ಇನ್ನೂ ಚಟ್ನಿ ಎಂಜಿನ ತಿಮಾರ ಅದೇ ನೆಂಜಿನ ಮಗ ಏರ್ ಮಂದಿರ ಬಂಗಾರು ಈರೆ ಅಮ್ಮನ ಏರ್ ಅಮ್ಮ ಬೇರೆ ಬೈಜರ.
ಮಹಾವಿಷ್ಣುಮೂರ್ತಿ ದೇವಸ್ಥಾನ ಸುಳ್ಯಮೆ ವರ್ಕಾಡಿ ದೇವಸ್ಥಾನದಲ್ಲಿ ದೇವರಿಗೆ ಪೂಜೆಯ ನಂತರ ದೇವಸ್ಥಾನದ ವಠಾರದಲ್ಲಿ ಆಟಿಡು ಒಂಜಿ ದಿನ ಕಾರ್ಯಕ್ರಮ ಮಹಾವಿಷ್ಣುಮೂರ್ತಿ ಯುವಕ ಮಂಡಳಿ ಹಾಗೂ ಊರಿನ ಮಹಿಳಾ ಹಾಗೂ ಭಕ್ತರ ಸಹಕಾರದೊಂದಿಗೆ ನಡೆಯಿತು. ಊರಿನ ಮಹಿಳೆಯರು ಬಗೆ ಬಗೆಯ ತಿಂಡಿ ತಿನಸು ತಯಾರಿಸಿ ತಂದು ಭಕ್ತರಿಗೆ ಉಣಬಡಿಸಿದರು. ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಸಂತ ಸಾಮಾನಿ ಸುಳ್ಯಮೆ ಅವರು ವಹಿಸಿದ್ದರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ತೀಯ ವೆಲ್ಫೇರ್ ಅಸೋಸಿಯೇಷನ್ ಕಾಸರಗೋಡು ಜಿಲ್ಲಾಧ್ಯಕ್ಷ ಗಣೇಶ್ ಪಾವೂರು ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ದಿನಕರ ಕೋಟ್ಯನ್, ಮಾಜಿ ಸೈನಿಕರಾದ ದೇವಪ್ಪ ಶೆಟ್ಟಿ ಕಂಪೆಮಾರು, ವಿಠಲ್ ಶೆಟ್ಟಿ ತಾಮಾರು, ನಾರಾಯಣ ಶೆಟ್ಟಿ ಮುಂತುಂಜ, ಚೇತನ್ ಮುಂತುಂಜ, ಹರೀಶ್ ಗಟ್ಟಿ, ವಿಶ್ವನಾಥ್ ಶೆಟ್ಟಿ, ಅಶೋಕ್ ಕೊಡಿಹಿತ್ತಲು, ಚನ್ನಪ್ಪ ಶೆಟ್ಟಿ ಮುತ್ತುಂಜ, ನವೀನ್ ಸುಲ್ಯಮ್ಮೆ ಹಾಗೂ ಭಕ್ತರು, ಊರಿನ ಜನರು ಬಗೆ ಬಗೆಯ ಖಾದ್ಯ ತಿಂಡಿ ಸವಿದು ಭಾಗವಹಿಸಿದರು.